ಗಣಪತಿ ಬಪ್ಪ.
ನಮಸ್ತೆ ವೀಕ್ಷಕರೇ, ಸಮಸ್ತ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಚೈತ್ರ ಕಲಡ್ಕ. ಯಾವುದೇ ಪೂಜೆ ಇರಲಿ ಅಲ್ಲಿ ಮೊದಲ ಆದ್ಯತೆ ಗಣೇಶನಿಗೆ. ಗಣೇಶನ ಜಪಿಸಿಯೇ ಮುಂದಿನ ಕಾರ್ಯಕ್ರಮ ಆರಂಭಿಸುವುದು ಹಿಂದೂ ಸಂಪ್ರದಾಯ ಹಾಗೂ ವಾಡಿಕೆ. ಇಂತಹ ವಿಘ್ನ ವಿನಾಶಕ ಗಣಪತಿ ಬ್ರಹ್ಮಚಾರಿಯಾಗಿರಬೇಕು ಎಂದುಕೊಂಡಿದ್ರು. ಆದ್ರೆ ಕಡೆಗೆ ಸಿದ್ಧಿ ಬುದ್ಧಿಯನ್ನ ಮದುವೆಯಾದ್ರು. ಇನ್ನು ಗಣೇಶನ ಮದುವೆ ಹಿಂದೆ ಇರುವ ಈ ರೋಚಕ ಕಥೆ ಗೊತ್ತಾ? ಅದನ್ನ ಹೇಳ್ತೇವೆ ಕೇಳಿ. ಗಣೇಶ ತನ್ನ ದೇಹದ ಆಕೃತಿ ಬಗ್ಗೆ ಯೋಚಿಸುತ್ತಿದ್ದ. ಒಮ್ಮೆ ಗಣೇಶ ತಪಸ್ಸು ಮಾಡುತ್ತಿದ್ದಾಗ ತುಳಸಿ ಅಲ್ಲಿಗೆ ಹೋಗಿ ಗಣೇಶನನ್ನ ನೋಡಿ ಆಕರ್ಷಿತಳಾದ್ಲು. ಆಗ ಗಣೇಶನನ್ನ ಮದುವೆಯಾಗುವ ಇಚ್ಛೆಯನ್ನ ವ್ಯಕ್ತಪಡಿಸಿದಳು ಎಂದು ಹೇಳಲಾಗುತ್ತದೆ. ಆದ್ರೆ ಗಣೇಶ ತಾನು ಬ್ರಹ್ಮಚಾರಿಯಾಗಿರುವ ವ್ರತವನ್ನ ಕೈಗೊಂಡಿದ್ದು ಮದುವೆ ಪ್ರಸ್ತಾಪವನ್ನ ಸ್ವೀಕರಿಸಲು ನಿರಾಕರಿಸಿದ್ನು. ಇದರಿಂದ ಕೋಪಗೊಂಡ ತುಳಸಿ ಗಣೇಶನಿಗೆ ಎರಡು ಮದುವೆ ಆಗುವಂತೆ ಶಪಿಸಿದಳು. ಗಣೇಶ ಕೂಡ ನೀನು ಗಿಡವಾಗಿರು ಎಂದು ಶಪಿಸಿದ. ಇದೇ ಕಾರಣಕ್ಕಾಗಿ ತುಳಸಿಯನ್ನ ಗಣೇಶನ ಪೂಜೆಯಲ್ಲಿ ಬಳಸಲಾಗುವುದಿಲ್ಲ. ಇದರಿಂದಾಗಿ ಕುಪಿತಗೊಂಡ ಗಣೇಶ ಎಲ್ಲ ಕೆಲಸವನ್ನ ಹಾಳು ಮಾಡುತ್ತಿದ್ರು. ಗಣೇಶನ ಈ ವರ್ತನೆಯಿಂದ ಎಲ್ಲ ದೇವತೆಗಳು ಅಸಮಾಧಾನಗೊಂಡು ಅದೇ ಸಮಯದಲ್ಲಿ ಗಣೇಶನ ಕಷ್ಟವನ್ನ ಬ್ರಹ್ಮನ ಮುಂದೆ ಪ್ರಸ್ತಾಪಿಸಲಾಯಿತು. ಇದಕ್ಕೆ ಉಪಾಯ ಹೂಡಿದ ಬ್ರಹ್ಮ ಇಬ್ಬರು ಮಾನಸ ಪುತ್ರಿಯರಾದ ಸಿದ್ಧಿ ಮತ್ತು ಬುದ್ಧಿಗೆ ಜೀವ ನೀಡಿದ್ರು. ಈ ಸಿದ್ಧಿ ಬುದ್ಧಿಗೆ ಶಿಕ್ಷಣ ಕಲಿಸುವಂತೆ ಗಣೇಶನಿಗೆ ಮನವಿ ಮಾಡಿತು. ಅದೇ ವೇಳೆ ಸಿದ್ಧಿ ಬುದ್ಧಿಯನ್ನ ಗಣೇಶ ಮತ್ತು ಕಾರ್ತಿಕೇಯನಿಗೆ ಮದುವೆ ಮಾಡಲು ಯೋಚನೆ ನಡೆಯಿತು. ಈ ವೇಳೆ ಶಿವ ಸಿದ್ಧಿ ಇಲ್ಲದೆ ಬುದ್ಧಿ ಇಲ್ಲ, ಹೀಗಾಗಿ ಇವರಿಬ್ಬರನ್ನ ಗಣೇಶನಿಗೆ ಮದುವೆ ಮಾಡೋಣ ಎಂದರಂತೆ. ಬಳಿಕ ಸಿದ್ಧಿ ಬುದ್ಧಿ ಇಬ್ಬರು ಗಣಪನನ್ನ ಮದುವೆಯಾದರು ಎಂಬ ಪ್ರತೀತಿ ಪುರಾಣದಲ್ಲಿದೆ. ಇನ್ನು ನಾವು ವಾಸ್ತವ ಸಂಗತಿಗೆ ಬರೋಣ. ಇಂದು ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬವನ್ನ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಮಣ್ಣಿನಿಂದ ತಯಾರಿಸಿದ ಮುದ್ದು ಗಣಪನನ್ನ ತಮ್ಮ ಊರು ಕೇರಿಗಳಲ್ಲಿ ಸ್ಥಾಪಿಸಿ ವಿವಿಧ ಪೂಜಾ ಹವಾನತಿಗಳನ್ನ ನೀಡ್ತಾರೆ. ಈ ದಿನ ಇಡೀ ಊರಿಗೆ ಊರೇ ಸಂಭ್ರಮಿಸುವ ಶುಭ ದಿನ. ಮಕ್ಕಳು ಕಬ್ಬು ತಿನ್ನುವ ಗೌಜಿಯಲ್ಲಿದ್ರೆ ಮಾತೆಯಂದಿರು ಮುದ್ದು ಗಣಪನನ್ನ ಭಜಿಸಿ ಪೂಜಿಸುವಲ್ಲಿ ನಿರತರಾಗಿರುತ್ತಾರೆ. ದೇವರ ವಿಗ್ರಹವನ್ನ ಪ್ರತಿಷ್ಠಾಪಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸುತ್ತಾರೆ. ಭರತನಾಟ್ಯ, ನೃತ್ಯ, ಭಜನಾ ಸಂಕೀರ್ತನೆ, ನಾಟಕ ಇನ್ನಿತರ ಸಂಸ್ಕೃತಿಯ ಮೂಲಕ ವಿನಾಯಕನನ್ನ ಭಜಿಸಿ ಪ್ರಾರ್ಥಿಸಿ ಒಲಿಸಿಕೊಳ್ತಾರೆ. ಅಂತೆಯೇ ಇಂದು ನಮ್ಮ ಅಭಿಮತ ಟಿವಿಯಲ್ಲಿ ಅತ್ಯದ್ಭುತವಾಗಿ ಗೌರಿ ಗಣೇಶ ಹಬ್ಬದ ವಿಶೇಷ ಸಂಚಿಕೆಗಳು ಮೂಡಿರ್ತಾ ಇದ್ದು, ಈಗಾಗಲೇ ನೀವು ಹಲವು ಕಾರ್ಯಕ್ರಮಗಳನ್ನ ನೋಡಿದ್ದೀರಾ. ಆ ಕಾರ್ಯಕ್ರಮಕ್ಕೆ ಇನ್ನಷ್ಟು ಮೆರುಗು ತುಂಬಲಿದ್ದಾರೆ ಈ ವಿಶೇಷ ಚೇತನ ಮಕ್ಕಳು. ಹೌದು, ಗಣಪ ಎಲ್ಲರ ಭಕ್ತಿಗೆ ಒಲಿದು ವಿಘ್ನಗಳನ್ನ ನಿವಾರಿಸುವ ವಿಘ್ನ ವಿನಾಯಕ. ಆತನಿಗೆ ನಾವು ಭಕ್ತಿ ಪ್ರೀತಿಯಿಂದ ಸಮರ್ಪಿಸಿದ ಎಲ್ಲ ಕಾಣಿಕೆಗಳು ಬಲು ಇಷ್ಟ. ಅದರಲ್ಲೂ ಗಣೇಶ ನಾಟ್ಯಪ್ರಿಯ ಅನ್ನುವ ಮಾತು ಪುರಾಣಗಳಲ್ಲಿದೆ. ಆತ ಇಲಿಯ ಮೇಲೆ ನರ್ತಿಸಿ ಸಂಭ್ರಮಿಸುವವನು. ಇದೀಗ ಸಾನ್ನಿಧ್ಯ ರೆಸಿಡೆನ್ಷಿಯಲ್ ಸ್ಕೂಲ್ ಶಕ್ತಿನಗರ ಇಲ್ಲಿನ ವಿಶೇಷಚೇತನ ಮಕ್ಕಳಿಂದ ಗಣಪ ಸಾನ್ನಿಧ್ಯ ಮೇಳೈಸಲಿದೆ. ಒಮ್ಮೆ ಆ ಮುಗ್ಧ ಮಕ್ಕಳ ನೃತ್ಯ ವೈಭೋಗವನ್ನ ಕಣ್ತುಂಬಿಕೊಂಡು ಬರೋಣ ಬನ್ನಿ.
ಮಹಾಗಣಪತಿ ಮಹಾಗಣಪತಿ ಮನಸ ಸ್ಮರಾಮಿ ಮಹಾಗಣಪತಿ ಮನಸ ಸ್ಮರಾಮಿ ಮಹಾಗಣಪತಿ ಮನಸ ಸ್ಮರಾಮಿ ಮಹಾಗಣಪತಿ ಮನಸ ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಮಹಾಗಣಪತಿ ಮನಸ ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಮಹಾಗಣಪತಿ. ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶಂ ಶಾಂತಂ ಮಹಾಗಣಪತಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ ಮನಸಾ ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ.
ಮುಗ್ಧ ಮಕ್ಕಳು ಭಕ್ತಿಯಿಂದ ದೇವರಿಗೆ ಏನೇ ಮಾಡಿದ್ರೂ ಅದಕ್ಕೆ ಪರಮಾತ್ಮ ಒಲಿಯುತ್ತಾನೆ ಎಂಬ ನಂಬಿಕೆ ಭಕ್ತರದ್ದು. ಈ ವಿಶೇಷ ಮಕ್ಕಳನ್ನ ದೇವರ ಮಕ್ಕಳು ಎಂದ್ರೆ ತಪ್ಪಾಗ್ಲಾರದು. ಇಂತಹ ಮಕ್ಕಳು ಆ ಮುದ್ದು ವಿನಾಯಕ ಏಕದಂತನನ್ನ ಭಕ್ತಿ ಭಾವದಿಂದ ನಾಟ್ಯದ ಮೂಲಕ ಪ್ರಸ್ತುತಪಡಿಸಿದ್ದು ವೀಕ್ಷಕರಿಗೆ ಇಷ್ಟವಾಯಿತು ಅಂತ ಭಾವಿಸುತ್ತಾ ಎಲ್ಲರಿಗೂ ಭಗವಂತ ಒಲಿತನೆ ಮಾಡ್ಲಿ ಎಂದು ಪ್ರಾರ್ಥಿಸುತ್ತಾ ಈ ಹೊತ್ತಿನ ಕಾರ್ಯಕ್ರಮ ಮುಗಿಸುತ್ತೇವೆ. ನೀವು ನೋಡ್ತಾ ಇದ್ದೀರಾ abhimatha TV, ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.
Ganapati Bappa.